ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವೇಗದೂತ ಜನದನಿ. ಇಂದಿನ ವಿಶೇಷ ಸಂದರ್ಶನದಲ್ಲಿ ನಮ್ಮೊಂದಿಗೆ ಇದ್ದಾರೆ ಹಿರಿಯರಾದ ಕಾಂಗ್ರೆಸ್ನ ಮುಂಚೂಣಿಯ ನಾಯಕರು, ಪುರಸಭೆಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಕೂಚಬಾಳ್ ಅವರು. ಅವರಿಗೆ ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಒಂದು ಈಗಿನ ಸಿಂದಗಿಯಲ್ಲಿ ಹಲವಾರು ದಿನಗಳಿಂದ ಕೇಳಿ ಬರ್ತಿರ್ತಕ್ಕಂಥ ಒಂದೇ ಒಂದು ಕೂಗು 842 ಅಂತಕ್ಕಂಥದ್ದು. ಅದರಲ್ಲಿ ತಾವು ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ನಿಮಗೆ 842 ಎಲ್ಲಿ ಹಳಿ ತಪ್ಪಿದ್ದೆಲ್ಲಿ ಅಂತಕ್ಕಂಥದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಯಾಕಂದರೆ ಅಲ್ಲಿ ಈಗ ಮನೆಗಳನ್ನು ಕಳೆದುಕೊಂಡಿದ್ದಾರೆ, ಹಲವಾರು ದಿನಗಳಿಂದ ನಿರಂತರವಾಗಿ ಹಗಲು ರಾತ್ರಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರು ದಾರಿ ತಪ್ಪಿದ್ದೆಲ್ಲಿ ಅಂತಕ್ಕಂಥದ್ದು ನಿಮಗೆ ಎಲ್ಲಿ ಅನಿಸುತ್ತೆ? ಅದನ್ನು
ದಾರಿ ತಪ್ಪಿದ್ದು ಅಂತಂದರೆ ಡೆಮಾಲಿಷನ್ ಬಗ್ಗೆ ನೀವು ಕೇಳ್ತಾ ಇದ್ದೀರಾ. ಅದು ಸುಮಾರು 2006ರಿಂದ ನಡ್ಕೊಂಡು ಬಂದಿರತಕ್ಕಂಥ ಹೋರಾಟ. ಅದು ಪೋರ್ಟ್ ಖರಾಬು 2 ಎಕರೆ 10 ಗುಂಟೆ ಇರ್ತಕ್ಕಂಥ ಪೋರ್ಟ್ ಖರಾಬು ಅಲ್ಲಿ ಬಿಟ್ಟು ಬೇರೆ ಉಳಿದಿರ್ತಕ್ಕಂಥ ಜಾಗಗಳಲ್ಲಿ ಹಕ್ಕುಪತ್ರಗಳನ್ನು ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದಾರೆ. ಜೊತೆಗೆ ಇದು ಕೂಡ ಪೋರ್ಟ್ ಖರಾಬ್ ಕೂಡ ಗೌರ್ಮೆಂಟಿಗೆ ಸೇರಿದ್ದು ಅಂತಕ್ಕಂಥ ಭಾವನೆಯಲ್ಲಿ ಹಿಂದಿನ ಶಾಸಕರು ಮತ್ತು ಆಗಿನ ಎಲ್ಲ ಆಫೀಸರ್ಸು ಸೇರಿ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ನಿಜ. ತದನಂತರದಲ್ಲಿ ಅವರು ಕೋರ್ಟಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಿ ಹಳಿ ತಪ್ಪಿದ್ದು ಅಂತಂದರೆ ಕಾನೂನು ಸಲಹೆಗಾರರು ಮುಖ್ಯವಾಗಿ ಪುರಸಭೆಯನ್ನು ಹಳಿ ತಪ್ಪಿಸಿದ್ದು ಅಂತಕ್ಕಂಥ ಮಾತು. ಇದನ್ನು ಕಮಿಟಿ ಗಮನಕ್ಕೆ ತರಲಿಲ್ಲ. ಸುಮಾರು 15-20 ವರ್ಷಗಳ ಕಾಲ ಕಮಿಟಿ ಗಮನಕ್ಕೆ ತರಲಿಲ್ಲ. ಕೇವಲ ಯಾರೋ ಒಬ್ಬ ಮೆಂಬರು, ಯಾರೋ ಒಬ್ಬ ಸದಸ್ಯ ಅಥವಾ ಯಾರೋ ಒಬ್ಬರು ಮುಖಂಡರು ತಾವು ಇಷ್ಟೇ ಸೇರಿಕೊಳ್ಳೋದು, ಕೋರ್ಟಿಗೆ ಹೋಗೋದು, ಈ ರೀತಿಯಾಗಿ ಮಾಡ್ತಕ್ಕಂಥದ್ದು. ಏನು ಅಲ್ಲಿ ವಿಚಾರಣೆ ಆಯಿತು, ಏನು ಸಬ್ಮಿಷನ್ ಮಾಡಿದರು, ಯಾಕದು ನಮ್ಮ ಮನವಿಗಳು ರಿಜೆಕ್ಟ್ ಆಗಿದ್ದು ಅಂತಕ್ಕಂಥದ್ದೇ ಯಾರಿಗೂ ಗೊತ್ತಾಗಲಿಲ್ಲ. ಕೊನೆಗೆ ಒಂದೇ ದಿನ ಗೊತ್ತಾಗಿದ್ದು ಆದೇಶ ನಮಗೆ ವಿರುದ್ಧವಾಗಿ ಬಂತು ಅಂತ. ವಿರುದ್ಧವಾಗಿ ಬಂದ ನಂತರ ಹೈಕೋರ್ಟಿಗೆ ಅಪೀಲ್ ಮಾಡಿದ್ದೀವಿ, ಸುಪ್ರೀಂ ಕೋರ್ಟಿಗೆ ಅಪೀಲ್ ಮಾಡಿದ್ದೀವಿ. ಆದರೆ ಹಿಂದಿನ ಕೋರ್ಟ್ ಆದೇಶ ಮಾಡಿರುವುದನ್ನೇ ಅವರೆಲ್ಲರೂ ಎತ್ತಿ ಹಿಡಿದು ಇವತ್ತಿನ ದಿವಸದ ಈ ಒಂದು ಡೆಮಾಲೇಷನ್ಗೆ ಕಾರಣವಾಯಿತು ಅಂತಕ್ಕಂಥದ್ದು.
ಇಲ್ಲಿ ಪ್ರಮುಖವಾಗಿ ನೀವು 2 ಬಾರಿ ಪುರಸಭೆಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥವ್ರು. ಆದರೆ ನಿಮ್ಮ ಅವಧಿಯಲ್ಲಿ ಈ ಸಮಸ್ಯೆ ಬಗ್ಗೆ ಯಾರೂ ಮುಂಚೂಣಿಯಲ್ಲೇ ತರಲಿಲ್ವಾ? ಯಾಕಂದರೆ ನೀವು ಅಂದಿನ ಕಾಲದಲ್ಲಿ ಹಲವಾರು ನೂತನ ಯೋಜನೆಗಳನ್ನು ರೂಪಿಸುವಲ್ಲಿ ಸಫಲರಾಗಿರ್ತಕ್ಕಂಥ ಆಡಳಿತ ಮಂಡಳಿ. ಆದರೆ ಈ 842 ಬಗ್ಗೆ ನಿಮ್ಮ ಗಮನಕ್ಕೆ ಯಾಕೆ ಬರಲಿಲ್ಲ?
842 ಗಮನಕ್ಕೆ ಬರಲಿಲ್ಲ ಅಂತನೂ ಪ್ರಶ್ನೆ ಅಲ್ಲ, ಬಂದರೂ ಸಹ ಅದನ್ನು ಕಮಿಟಿಗೆ ವಹಿಸದೇ ಇರತಕ್ಕಂಥದ್ದು ಆಗಿನ ಚೀಫ್ ಆಫೀಸರ್ದು ಮತ್ತು ಅಧ್ಯಕ್ಷರು ಮತ್ತು ಆಗಿನ ಆಶ್ರಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕರು ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮಗೆ ಅನ್ಆಫಿಷಿಯಲಿ ಗೊತ್ತಾಗ್ತಕ್ಕಂಥ ಸಂದರ್ಭದಲ್ಲಿ ಆವಾಗ ಸೈಫನ್ ಕರ್ಜಿಗೆಯವರು ಕೂಡ ಸದಸ್ಯರಾಗಿದ್ದರು. ಆವಾಗ ನಾವು ಅನ್ಆಫಿಷಿಯಲಿ ಮಾತನಾಡಿದಾಗ ಅದ್ರ ಬಗ್ಗೆ ಹೋರಾಟ ಇದೆ, ನಮ್ಮಂತೆ ಆಗ್ತದೆ ಅಂತಕ್ಕಂಥ ಭಾವನೆ ಪುರಸಭೆಯವರಿಗಿತ್ತು. ಆಶ್ರಯ ಸಮಿತಿಗೆ ನಮ್ಮಂತೆ ಆಗ್ತದೆ ಅನ್ನೋ ಭಾವನೆ ಇತ್ತು. ಈಗ ನೋಡ್ರಿ, ಎಲೆಕ್ಷನ್ನು, ಈ ಕೋರ್ಟ್ ಕೇಸುಗಳು ಇವೆಲ್ಲ ಅಲ್ಲಿರ್ತಕ್ಕಂಥದ್ದು ಎರಡೇ, ಒಂದು ಸೋಲು ಗೆಲುವು.
ಹೌದು,
ಇಲ್ಲಿ ಒಂದು ಸೋಲು ಗೆಲುವು, ಅಲ್ಲಿ ಪುರಸಭೆಗೆ ಸೋಲಾಯಿತು. ಪುರಸಭೆಗೆ ಆಗಿರ್ತಕ್ಕಂಥ ಸೋಲು ಜನರ ಸೋಲಾಯಿತು. ಈ ಒಂದು ನಿಟ್ಟಿನಲ್ಲಿ ಆವಾಗ ನಮ್ಮ ಗಮನಕ್ಕೆ ಬಂದಾಗ ಅಲ್ಲಿರ್ತಕ್ಕಂಥದ್ದು ಅವಾಗ ನಮ್ಗೆ ಸೋಲಾಗ್ತದೋ ಗೆಲುವಾಗ್ತದೋ ಅನ್ನೋದು ಅನಿಶ್ಚಿತ ಆಗಿತ್ತು. ಅವಾಗೆಲ್ಲ ನಾವು ಗೆಲ್ತದೆ ಅಂತಕ್ಕಂಥ ಭರವಸೆಯೊಳಗೆ ಇದ್ದೀವಿ. ಬಟ್ ಅದು ಎಲ್ಲಿ ಹಾದಿ ತಪ್ಪಿತು ಅಂತಕ್ಕಂಥದ್ದು ಇನ್ನೂ ನಿಗೂಢವಾಗಿರ್ತಕ್ಕಂಥದ್ದು.
ಆ ಹಳಿ ತಪ್ಪಿರ್ತಕ್ಕಂಥದ್ದು, ನೀವು ಸೋಲನ್ನು ಅನುಭವಿಸ್ತಿರ್ತಕ್ಕಂಥದ್ದು ಇವತ್ತಿನ ರಾಜಕೀಯ ವಿಶ್ಲೇಷಕರು, ಮಾಜಿ ಶಾಸಕರು, ನ್ಯಾಯವಾದಿಗಳು ಮಾತನಾಡೋದೇನು ಅಂದರೆ, ಪುರಸಭೆಯ ಅಧಿಕಾರಿಗಳು ಯಾವುದೇ ದಾಖಲಾತಿಗಳೇ ಸಬ್ಮಿಟ್ ಮಾಡಲಿಲ್ಲ, ಅವರು ಎಕ್ಸ್ ಪಾರ್ಟಿ ಆರ್ಡರ್ ಆಗ್ತಾ ಹೋಯಿತು ಅಂತಕ್ಕಂಥದ್ದು. ನಿನ್ನೆ ಒಬ್ಬ ನ್ಯಾಯವಾದಿಗಳು ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳ್ತಾರೆ, ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲೇ ಇದರ ಬಗ್ಗೆ ನ್ಯಾಯಾಲಯದ ಮುಖಾಂತರ ಒಂದು ಪ್ರಕಟಣೆಯನ್ನು ನೀಡಿದ್ರು ಸಹಿತ ಯಾರೂ ಬಂದು ಕೇಳಿಲ್ಲ ಅಂತಕ್ಕಂಥ ಆರೋಪ. ನೇರವಾಗಿ ಪುರಸಭೆ ಹೊಣೆ ಅಂತಕ್ಕಂಥದ್ದು. ಇದಕ್ಕೆ ತಾವೇನಂತೀರಿ?
ಅವರು ಮಾಡಿರ್ತಕ್ಕಂಥ ಆರೋಪದಲ್ಲಿ ಸತ್ಯಾಂಶ ಇದೆ. ಸಾರ್ವಜನಿಕ ಪ್ರಕಟಣೆಯನ್ನು ನೀಡಿದಾಗ್ಯೂ ಕೂಡ ಯಾರೂ ಹೋಗದೇ ಇರತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇವೆಲ್ಲ ಜನರಿಗೆ ಮಾಡಿರ್ತಕ್ಕಂಥ ಅನ್ಯಾಯ. ಇನ್ನೊಂದು ಏನು ಸಾರ್ವಜನಿಕ ಪ್ರಕಟಣೆ ತಿಳಿಸಿದರೂ ಕೂಡ ಇದು ಅಂತಂದರೆ ಅದು ಏನೋ ಒಂಥರ ಹಿಪ್ನಟಿಸಮ್ ಮಾಡ್ದಂಗೆ, ಅದು ಪ್ರಕಟಣೆಯ ಪೇಪರ್ಗಳೇ ಯಾರಿಗೂ ಸಿಗದ ಹಾಗೇ ವ್ಯವಸ್ಥೆ ಕೂಡ ಆಗಿರ್ತಕ್ಕಂಥದ್ದು. ಇಲ್ಲಿ ಯಾರು ಪೇಪರ್ನಲ್ಲೇ ಆಗಿದೆ, ಇವಾಗ ಅವೆಲ್ಲ ಬಯಲಿಗೆ ಬಂದವೆ. ಆದರೆ ಆ ಒಂದು ಕಾಲದಲ್ಲಿ ಆ ಪೇಪರ್ಗಳೇ ಯಾರಿಗೆ ಸಿಗದಂತೆ ಮಾಡಿದ್ದು ಕೂಡ ಇದೆ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟ ಇದೆ. ಅಂದರೆ ಯಾವುದೋ ಒಂದು ಕಾರಣದ ಕೈ ಅದಕ್ಕೆ ಕೆಲಸ ಮಾಡ್ತಿತ್ತು ಅಂತಕ್ಕಂಥದ್ದು. ಕಾರಣದ ಕೈ ಅಂತಂದರೆ ಅವರೇ ಅದರ ಓನರ್, ಯಾರು ಫಲಾನುಭವಿ ಇದ್ದರು, ಆ ಜಾಗ ನನಗೆ ಬರ್ತದೆ ಅಂತಕ್ಕಂಥದ್ದಿದ್ರು, ಅವರೆಲ್ಲ ವ್ಯವಸ್ಥಿತವಾಗಿ ಇದನ್ನು ಮಾಡಿದರು ಅಂತ ಷಡ್ಯಂತ್ರವನ್ನು ರೂಪಿಸಿದ್ರು ಅವರು.
ವ್ಯವಸ್ಥಿತವಾದ ಷಡ್ಯಂತ್ರವನ್ನು ಮೊದಲೇ. ಸರಿ ಸರ್, ಒಂದು ಇಲ್ಲಿ ರಾಜಶೇಖರ್ ಕೂಚಬಾಳ್ ಅವರು ಇಂದಿನ ಹೋರಾಟದಲ್ಲಿ ಪ್ರಮುಖವಾಗಿ ನಿಲ್ಲೋದನ್ನು ನೋಡಿದ್ರೆ, ಆದರೆ ಆ ಡೆಮೋಲಿಷ್ಗಿಂತಲೂ ಮೊದಲು ರಾಜಶೇಖರ್ ಕೂಚಬಾಳ್ ಇರಲಿಲ್ವಾ, ಅವ್ರ ಪರ ಧ್ವನಿ ಯಾಕೆ ಎತ್ತಲಿಲ್ಲ ಅಂತಕ್ಕಂಥದ್ದು.
ರಾಜಶೇಖರ್ ಕೂಚಬಾಳ್ ಅವರು ಆವಾಗಲೂ ಇದ್ದರು, ಈಗಲೂ ಇದ್ದಾರೆ. ಸುಮಾರು ದಿನಗಳಿಂದ ಅವ್ರು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ, ಈಗಲ್ಲ ಮೊದಲಾದರೂ ಕೂಡ ಅವರು ಆ ಜಾಗೆಯ ಕುರಿತಾಗಿ ಹೋರಾಟ ಮಾಡಿದಾಗಲೆಲ್ಲ ಅದರಲ್ಲಿ ನಾನು ಭಾಗವಹಿಸಿದ್ದೀನಿ, ಅದರಲ್ಲಿ ಅವರಿಗೆ ಆಶ್ವಾಸನೆಯನ್ನು ನೀಡಿದ್ದೀನಿ, ನಾನು ನಿಮ್ಮ ಬೆನ್ನಿಂದೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತೇಳಿ ಪ್ರತಿ ಅವರ ಹೋರಾಟ ಹಂತದಲ್ಲಿಯೂ ನಾನಿದ್ದೀನಿ. ಆದರೆ ಹೋರಾಟ ಹಂತದಲ್ಲಿ ಈಗ ಡೆಮಾಲಿಷನ್ ಮಾಡುವ ಹಂತದಲ್ಲಿರುವಾಗ ನಾನು ಕೆಲವರನ್ನು ಕನ್ಸಲ್ಟ್ ಮಾಡಿಕೊಂಡು ಎಲ್ಲ ವಸ್ತು ವ್ಯವಸ್ಥೆಯನ್ನು ಮಾಡಿಕೊಂಡು ಈ ಹೋರಾಟದ ಕುರಿತಾಗಿ ಹೋರಾಟವನ್ನು ಹಾಕಿಕೊಳ್ಳೋಣ, ಜೊತೆಗೆ ಕನ್ಸರ್ನ್ ಮಿನಿಸ್ಟರ್ ಹತ್ರ ಹೋಗೋಣ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಏನು ಅವಕಾಶಗಳಿದ್ದಾವೆ ಅವುಗಳನ್ನು ಬಳಸ್ಕೊಳ್ಳೋಣ ಅಂತಕ್ಕಂಥ ವಿಚಾರವನ್ನು ಫಲಾನುಭವಿಗಳೊಂದಿಗೆ ಹಂಚಿಕೊಂಡಿದ್ದು, ಆ ಸಂತ್ರಸ್ತರೊಂದಿಗೆ ಹಂಚಿಕೊಂಡಿದ್ದು ಕೂಡ ಇದೆ. ಅದಕ್ಕಾಗಿ ನಾವು ಕೆಲವೊಂದಿಷ್ಟು ವಿಡಿಯೋವನ್ನು ಮಾಡಿಕೊಂಡು ಗ್ರೌಂಡ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆದರೆ ಕೆಲವೊಬ್ಬರು ಅದಕ್ಕೆ ಆ ಜನರ ಜೊತೆ ಏನು ಇನ್ವಾಲ್ವ್ ಆಗಿದ್ದರು ಕೆಲವು ಮೆಂಬರ್ಗಳು ನಮ್ಮ ಹತ್ರ ಬರಲಿಕ್ಕೆ ಅವರನ್ನು ಬಿಡಲಿಲ್ಲ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿದೆ. ಜೊತೆಗೆ ಅದು ಏನೋ ನಾವು ದುಡ್ಡು ಕೊಟ್ಟು ಉಳಿಸ್ಕೊತೀವಿ ಅಂತಕ್ಕಂಥ ಭರವಸೆಯಲ್ಲಿ ಈ ಸಂತ್ರಸ್ತರು ಕೂಡ ಆ ಒಂದು ಭಾವನೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಆಗಲಿ ಆ ಜಾಗೆ ಅವರಿಗೆ ಉಳಿಲಿ ಅಂತಕ್ಕಂಥ ವ್ಯವಸ್ಥೆಯೊಳಗೆ ನಾವು ಅದರೊಳಗೆ ಇಂಟರ್ಫಿಯರ್ ಆಗಲಿಲ್ಲ, ಅದರೊಳಗೆ ಮಧ್ಯಸ್ಥಿಕೆ ವಹಿಸಲಿಲ್ಲ ಅಂತಕ್ಕಂಥದ್ದು.
ಇನ್ನೊಂದು ಪ್ರಮುಖವಾಗಿ ಈ 842 ನಂತರ BJPಯ ತಂಡ ಒಂದು ಬಂದು ಹೋರಾಟಕ್ಕೆ ನಿಲ್ಲುತ್ತೆ. ಅಲ್ಲಿ ಹೋರಾಟ ಬಂದು BJP team ಬಂದ ಕೂಡಲೇ ಅದೊಂದು ರಾಜಕೀಯ ರಂಗವಾಗಿ ಮಾರ್ಪಾಡ ಆಗಲು ಸೃಷ್ಟಿಯಾಗುತ್ತೆ. ಅದೇ ರೀತಿ ಶಾಸಕರ ಬೆಂಬಲಿಗರು ಪದೇ ಪದೇ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಕೆಲವೊಂದು ನ್ಯೂಸ್ಗಳಲ್ಲಿ ಶಾಸಕರ ಪರವಾಗಿ ಕೆಲವು ಜನ ಹೇಳ್ತಾ ಹೋದರೆ ಅವರ ವಿರುದ್ಧವಾಗಿ ಕೆಲವು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕ್ತಾರೆ. ಅವರಿಗೆ ತಮ್ಮ ಸಂದೇಶ ಏನು ಅಂತಕ್ಕಂಥದ್ದು?
ಸರ್, ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ತಮ್ಮದೇ ಆದಂಥ ಅಭಿಪ್ರಾಯ ಸಲ್ಲಿಸಲಿಕ್ಕೆ ಎಲ್ಲರಿಗೂ ಹಕ್ಕಿದೆ. ಅವರವರ ನೇರ ದೃಷ್ಟಿಗೆ ಮಾತನಾಡ್ತಿದ್ದಾರೆ. ನಾನು ಗಮನಿಸಿದ ಹಾಗೆ, ಎಲ್ಲ ಪತ್ರಿಕಾಗೋಷ್ಠಿಗಳನ್ನು ನೋಡಿದ ಹಾಗೆ ಕೇವಲ ಡೆಮಾಲಿಷನ್ ಬಗ್ಗೆನೇ ಮಾತಾಡ್ತಿದ್ದಾರೆ ವಿನಃ ಡೆಮಾಲಿಷನ್ ಆಗಿರ್ತಕ್ಕಂಥ ಸಂತ್ರಸ್ತರ ಬಗ್ಗೆ ಯಾರೂ ಮಾತನಾಡದೆ ಹೋಗಿರೋದು ಅತ್ಯಂತ ನೋವು ತಂದಿರತಕ್ಕಂಥ ವಿಷಯ. ಇಲ್ಲಿ ಶಾಸಕರ ತಪ್ಪಿಲ್ಲ, ಆ ಶಾಸಕರ ತಪ್ಪು, ಈ ಶಾಸಕರ ತಪ್ಪು, ಹಿಂದಿನ ಶಾಸಕರ ತಪ್ಪು. ಶಾಸಕರು ಅಂತಂದರೆ ಆಶ್ರಯ ಸಮಿತಿ ಅಧ್ಯಕ್ಷರು, ಇವ್ರ ತಪ್ಪು ಅವ್ರ ತಪ್ಪು ಗೊತ್ತಿಲ್ಲ. ಇಲ್ಲಿ ಹುಡುಕುತ್ತಾ ಹೋದರೆ ಎಲ್ಲರದು ತಪ್ಪೇ ಕಾಣಿಸ್ತದೆ. ಯಾಕೆಂತಂದರೆ ಅಲ್ಲಿ ನಾವು ಸೋಲಾದಾಗ ತಪ್ಪಿನಿಂದಲೇ ಸೋಲಾಗಿದೆ ಅಂತ ಅರ್ಥ. ಇದರಲ್ಲಿ ಹಿಂದಿನ ಶಾಸಕರು ಶಾಮೀಲಿದ್ದಾರೆ ಸೋಲನ್ನು ಅನುಭವಿಸುವಲ್ಲಿ, ಈಗಿನ ಶಾಸಕರು ಶಾಮೀಲಿದ್ದಾರೆ ಸೋಲನ್ನು ಅನುಭವಿಸಿದ್ದಾರೆ. ಅದರಲ್ಲಿ ಹಿಂದೆ ಇರತಕ್ಕಂಥ ಆಶ್ರಯ ಸಮಿತಿಯ ಹಕ್ಕುಪತ್ರಗಳನ್ನು ವಿತರಿಸಿದಂಥ ಮಾಜಿ ಶಾಸಕರು ಕೂಡ ಸೋಲನ್ನು ಅನುಭವಿಸಿದ್ದಾರೆ. ಇಲ್ಲಿ ಅನುಭವಿಸಿದ್ದು ಸೋಲು ಮಾತ್ರ,
ಯಾರೇ ಅನುಭವಿಸ್ಲಿ ಸೋಲನ್ನು ಮಾತ್ರ.
ಇಲ್ಲಿ ಸೋಲನ್ನು ಅನುಭವಿಸಿದ್ದೀವಿ. ಇಲ್ಲಿ ಇವ್ರದೇ ಸೋಲು ಅಂತೇಳಿ ಒಬ್ಬರಿಗೆ ಬೆಟ್ ಮಾಡಿ ತೋರಿಸ್ತಕ್ಕಂಥದ್ದು ಇಲ್ಲ, ಒಬ್ಬರಿಗೆ ಬೆರಳು ಮಾಡಿ ತೋರಿಸ್ತಕ್ಕಂಥದ್ದಿಲ್ಲ. ಆಮೇಲೆ ಒಬ್ಬ ಶಾಸಕರ ಪರವಾಗಿ ಮಾತನಾಡೋದು, ಇನ್ನೊಬ್ಬರ ಶಾಸಕರ ಪರವಾಗಿ ಮಾತನಾಡೋದು, ಇವೆಲ್ಲ ಈ ಸಂತ್ರಸ್ತರ ನಿಜವಾದ ಹೋರಾಟಕ್ಕೆ ಹಿನ್ನಡೆ ಆಗಿದೆ ಅಂತೇಳಿ ಅರ್ಥ. ಇವರು ಆ ತಪ್ಪುಗಳನ್ನು ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅನ್ನೋದಕ್ಕಿಂತ ಇವ್ರಿಗೆ ಏನು ನಾವು ಪರಿಹಾರ ಕೊಡಬೇಕಾಗಿದೆ ಅಂತೇಳಿ ಈ ನಿಟ್ಟಿನಲ್ಲಿ ನಾವು ಎಲ್ಲರೂ, ಯಾಕೆಂತಂದರೆ ಕೆಲವೊಬ್ಬರು ಅಶೋಕ್ ಮನಗೂಳಿ ಅವರ ಈಗಿನ ಶಾಸಕರಾಗಿರ್ತಕ್ಕಂಥ ಹಾಲಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿ ಅವರು ತಪ್ಪಿಲ್ಲ ಅಂತಕ್ಕಂಥ ಹೋರಾಟನೂ ಏನು ಪತ್ರಿಕಾಗೋಷ್ಠಿಯನ್ನು ಮಾಡುವಂಥವ್ರು, ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳ್ಕೊಳ್ಳುವಂಥವ್ರು ಎಲ್ಲರೂ ಸೇರಿ ಇವರನ್ನೆಲ್ಲ ಮನವೊಲಿಸಿ ಇವರಿಗೊಂದು ಪರಿಹಾರ ನಿಟ್ಟಿನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಇದು ಒಂದು ಪಾಸಿಟಿವ್ ಆಗಿರ್ತಿತ್ತು ಅಂತಕ್ಕಂಥದ್ದು. ಇದನ್ನು ರಾಜಕೀಯವಾಗಿ ಬೆರೆಸಿದ್ದು, ಆ ನಂತರ ಹೋರಾಟಕ್ಕೆ ಒಂದು ಮೌಲ್ಯ ಇದೆ, ಒಂದು ಬೆಲೆ ಇದೆ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲಿಸಿಕೊಟ್ಟಿರ್ತಕ್ಕಂಥ ಮಾರ್ಗ ಅದು. ಅದರ ಬಗ್ಗೆ ನಾವು ಅವಮಾನ ಮಾಡಿದ ಹಾಗೆ ಆಗ್ತದೆ. ಯಾರು ನೀವು ಹಿಂದೆ ಕೂತ್ಕೊಂಡು ಹೇಳ್ತಿರಲ್ಲ, ಅದು ಅವ್ರು ತಪ್ಪಿಲ್ಲ, ಇವ್ರು ತಪ್ಪಿಲ್ಲ, ಇವ್ರು ತಪ್ಪಿದೆ, ಅವ್ರು ತಪ್ಪಿದೆ ಅನ್ನೋದಕ್ಕಿಂತ ಈ ಹೋರಾಟ ಏನು ಕುಳಿತಿದ್ದಾರಲ್ಲ, ಇವರ ಹತ್ತಿರಕ್ಕೆ ಬರದೆ, ಇವರ ಮುಖವನ್ನು ನೋಡದೆ, ಇವರ ಸ್ಥಿತಿಯನ್ನು ಏನದ ಅಂತೇಳಿ ನೋಡಲಾರ್ದೇನೆ, ಅವ್ರು ಯಾರೋ ಅವ್ರ ಕುಮ್ಮಕ್ಕಿನಿಂದ ಕೂತಾರೆ, ಇವ್ರ ಕುಮ್ಮಕ್ಕಿನಿಂದ ಕುಂತಾರೆ ಅಂತಿರಲ್ಲ, ಇದು ಅಂಬೇಡ್ಕರರ ತತ್ವ ಸಿದ್ಧಾಂತಕ್ಕೆ ವಿರುದ್ಧವಾದಂಥ ನಡೆ. ತಾವು ನೇರವಾಗಿ ಬಂದು ಅವ್ರ ಹತ್ತಿರ ಕುಳಿತು ಅವರ ವಿಚಾರಗಳನ್ನು ಕೇಳಿ, ನಿಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರ ಹತ್ರ ಹೋಗಿ ಅಥವಾ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ವಿರೋಧ ಪಕ್ಷದ ಶಾಸಕರ ಹತ್ರ ಹೋಗಿ ಇವ್ರಿಗೆ ನಾವು ಇದನ್ನು ಮಾಡೋಣ, ಇದನ್ನು ಕೊಡೋಣ ಅಂತಕ್ಕಂಥ ವಿಚಾರದಲ್ಲಿ ಮಾತನಾಡಿದರೆ ಅದು ಪಾಸಿಟಿವ್ ಆಗಿರ್ತದೆ ಅಂತಕ್ಕಂಥ ಭಾವನೆ ನಂದು.
ಸರ್, ಒಂದು ರಾಜಶೇಖರ್ ಕೂಚಬಾಳ್ ರಾಜಕೀಯಕ್ಕೆ ಒತ್ತು ಜಾಸ್ತಿ ಕೊಡ್ತಾರ, ಹೋರಾಟಕ್ಕೆ ಒತ್ತು ಜಾಸ್ತಿ ಕೊಡ್ತಾರೆ?
ಹೋರಾಟಕ್ಕೆ.
ಯಾಕಂದ್ರೆ ಈ 842 ಬಂದ ಕೂಡಲೇ ತಮ್ಮ ರಾಜಕೀಯ ಪಕ್ಷವನ್ನು ಬಿಟ್ಟರೆ ಎಲ್ಲವನ್ನು ಬದಿಗೊತ್ತಿ ನೀವು ನಿರಾಶ್ರಿತರ ಪರವಾಗಿ ಧ್ವನಿಯನ್ನು ಎತ್ತಿದ್ರಿ. ಅದರ ಪರಿಣಾಮವಾಗಿ ಮಾಜಿ ಶಾಸಕ ರಮೇಶ್ ಭೂಸ್ನೂರ್ ಅವರ ಮಾತಿಗೆ ವಿರೋಧವನ್ನು ವ್ಯಕ್ತಪಡಿಸಿ ನಾರಾಯಣ ಸ್ವಾಮಿ ಗೋ ಬ್ಯಾಕ್ ಅಂತಕ್ಕಂಥ ಘೋಷಣೆಯನ್ನು ಅವರ ಎದುರಿಗೆ ಕೂಗಿದ್ರಿ. ಅದು ತಮ್ಮ ರಾಜಕೀಯ ಭವಿಷ್ಯ ಮುಖ್ಯನಾ ಅಥವಾ ಹೋರಾಟನ ಅಂತಕ್ಕಂಥದ್ದು ಒಂದೆಡೆ ಚರ್ಚೆ ಆಗ್ತಿರ್ತಕ್ಕಂಥ ವಿಷಯ ಇದು. ಇದರ ಬಗ್ಗೆ ತಾವು ಏನು ಅನ್ನಿಸ್ತದೆ?
ಸರ್, ಅಂಬೇಡ್ಕರರು ಒಂದು ಮಾತನ್ನು ಹೇಳ್ತಾರೆ, ನಾವು ಅಂಬೇಡ್ಕರರ ತತ್ವ ಸಿದ್ಧಾಂತದ ಮೇಲೆ ಬಂದವರು, ಅಂಬೇಡ್ಕರರ ದೂರದೃಷ್ಟಿಯನ್ನು ನೆಚ್ಚಿಕೊಂಡು ಬಂದವರು ನಾವು. ನಾನು ನನ್ನ ಜನರನ್ನು ಜಾಗೃತಿಗೊಳಿಸಿದ್ದೇನೆ, ಅವರು ಮುಂದೊಂದು ದಿನ ಗುಡಿಗಾಗಿ ಏನು ಸಿಡಿಲಾಗಿ ಗುಡುಗುತ್ತಾರೆ ಅಂತಕ್ಕಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಆ ಒಂದು ಹಾದಿಯಲ್ಲಿ ಇಲ್ಲೇ ಆಗಿರ್ತಕ್ಕಂಥ ಜನರಿಗೆ ಜಾಗೃತಗೊಳಿಸುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ, ಅಂಬೇಡ್ಕರರ ಹಾದಿಯಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದೇನೆ ಅಂತಕ್ಕಂಥ ಸಂತೃಪ್ತಿ ನನಗಿದೆ. ರಾಜಕೀಯ ಜೀವನ ಬೇರೆ, ಈ ಹೋರಾಟನೇ ಬೇರೆ. ಈ ಹೋರಾಟಕ್ಕೆ ನಾನು ನನ್ನ ರಾಜಕೀಯ ಜೀವನವನ್ನು ನಡೆಸಿಕೊಂಡು ನಾನು ಅಲ್ಲಿಗೆ ಬಂದಿದ್ದೇನೆ ಅಂತಂದರೆ ಅದು ನನ್ನ ಮೂರ್ಖತನ. ಇಲ್ಲಿ ಗೋ ಬ್ಯಾಕ್ ಅಂತಕ್ಕಂಥ ನಾವು ಏನು ಒಂದು ಇದನ್ನು ಮಾಡಿದೀವಿ ಅಥವಾ ಭೂಸನೂರವ್ರ ಜೊತೆ ವಾಗ್ವಾದಕ್ಕಿಳಿದೀವಿ, ಇದು ಯಾವುದೇ ನನ್ನ ವೈಯಕ್ತಿಕ ವಿಷಯಕ್ಕಲ್ಲ. ಇವೆಲ್ಲವುಗಳು ಆ ಸಂತ್ರಸ್ತರ ಪರವಾಗಿ ಆಡಿರ್ತಕ್ಕಂಥ ನನ್ನ ನೊಂದ ನುಡಿಗಳು ಅಂತೇಳಿ ಇಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ. ಏನು ನೊಂದ ನುಡಿಗಳು ಯಾಕಾಯಿತು ಅಂತಂತಂದರೆ, ಇಲ್ಲಿ ಕುಳಿತಿರ್ತಕ್ಕಂಥ ಮಳೆಯಲ್ಲಿ ಚಳಿಯಲ್ಲಿ ಕುಳಿತಿರ್ತಕ್ಕಂಥ ಸಂತ್ರಸ್ತರು ಇದ್ದಾರೆ, ಹೆಣ್ಣುಮಕ್ಕಳು, ಈ ಕಡೆ ಗಂಡು ಮಕ್ಕಳಿದ್ದಾರೆ. ಇವರಿಗೆ ಮಾತನಾಡ್ಸೋಕ್ಕೆ ಬಂದಿದ್ದು ನಾರಾಯಣಸ್ವಾಮಿಯವರು ಬಂದಿದ್ದು ಅತ್ಯಂತ ನಮಗೆ ಗೌರವಯುತವಾಗಿರ್ತಕ್ಕಂಥದ್ದು. ಅವರ ಈ ನಡಿಗೆ ನಾನು ಯಾವತ್ತೂ ಏನು ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ. ಬಂದ ನಂತರ ಬಂದ ತಕ್ಷಣ ಅವರು ನಿರಾಶ್ರಿತರನ್ನು ಮಾತಾಡಿ, ಅವರ ಬೇಡಿಕೆಗಳನ್ನು ಕೇಳಿ, ಅವರ ದುಃಖ ದುಮ್ಮಾನಗಳನ್ನು ಕೇಳಿ, ಜೊತೆಗೆ ಆಫೀಸರ್ಸನ್ನು ಕರೆದುಕೊಂಡು ಬಂದು ಅವರಿಗೆ ಏನು ಪರಿಹಾರ ನೀಡಲು ಸಾಧ್ಯವಿದೆ, ನಾನು ಸರ್ಕಾರದ ಮಟ್ಟದಲ್ಲಿ ಮಾಡಲಿಕ್ಕೆ, ಯಾಕೆಂದರೆ ನೀವು ಸಾಮಾನ್ಯ ವ್ಯಕ್ತಿಗಳಲ್ಲ, ಬಂದಿರತಕ್ಕಂಥವರು ಸರ್ಕಾರದ ವ್ಯಕ್ತಿ, ನೀವು ಸರ್ಕಾರದ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ, ಪ್ರಮುಖ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ, ನಾನು ಸರ್ಕಾರದಿಂದ ಇದನ್ನು ಮಾಡ್ತೇನೆ ಅಂತೇಳಿ ನೇರವಾಗಿ ಅವರಿಗೆ ಮಾತನಾಡೋದನ್ನು ಬಿಟ್ಟು ಸಂತ್ರಸ್ತರ ಮುಖ ಸಹಿತ ನೋಡಲಾರ್ದೇನೆ ಸುಮಾರು ಅಲ್ಲಿಂದ ಬೆಂಗಳೂರಿನಿಂದ ಇಲ್ಲಿಗೆ 700 ಕಿಲೋಮೀಟರ್ವರೆಗೆ ಬಂದು ಕೇವಲ ರಾಜಕೀಯ ಭಾಷಣ, ನೀವು ಸ್ಟಾರ್ಟ್ ಮಾಡಿದ್ದೆ ನಾನು ರಾಜಕೀಯಕ್ಕೆ ಇದು ವೇದಿಕೆ ಅಲ್ಲ ಅಂತ ಹೇಳಿಬಿಟ್ಟು ಕೇವಲ BJP ಅವರನ್ನು ಮುಂದೆ ಕುಂದಿರಿಸ್ಕೊಂಡು, ಅವರ ಕಾರ್ಯಕರ್ತರನ್ನು ಮುಂದೆ ಕುಂದಿರಿಸ್ಕೊಂಡು ಸಂತ್ರಸ್ತರನ್ನೆಲ್ಲ ಹಿಂದೆ ತಳ್ಳಿ ನೀವು ರಾಜಕೀಯ ಭಾಷಣ ಮಾಡಿದ್ದು ನಮಗೆ ನೋವು ತಂತು ಅಂತಕ್ಕಂಥ ವಿಚಾರ. ಈ ವಿಚಾರದಲ್ಲಿ ಅವರಿಗೆ ನಾವು ಗೋ ಬ್ಯಾಕ್ ಅಂತಕ್ಕಂಥ ಇದನ್ನೇ ಮಾಡಿದ್ದೀವಿ ವಿನಃ ಇದು ನನ್ನ ಬಾಯಿಂದ ಬಂದಿರತಕ್ಕಂಥದ್ದು ಆ ಸಂತ್ರಸ್ತರ ಪರವಾಗಿ ಬಂದಿರತಕ್ಕಂಥ ನೊಂದ ನುಡಿ ಅಂತೇಳಿ ಹೇಳಲಿಕ್ಕೆ ನನಗೆ ಇದು ಅನ್ನಿಸ್ತದೆ.
ಸರ್, ಒಂದು ಇಲ್ಲಿ ನಿಮ್ಮ ಎರಡು ಬಾರಿಯ ಸದಸ್ಯರ ಅನುಭವದಿಂದ ಪುರಸಭೆಗೆ ಏನು ಮಾರ್ಗದರ್ಶನ ನೀಡ್ತೀರಿ, ಏನು ಸಲಹೆ ನೀಡ್ತೀರಿ? ಈ ನಿರಾಶ್ರಿತರಿಗೆ ಒಂದು ನ್ಯಾಯ ಕೊಡಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ನೂತನ ಸಲಹೆ ಆದರೂ ಏನು ಅಂತಕ್ಕಂಥ?
ನೋಡಿ ಸರ್, ಅವರು ನೊಂದವರು, ನಿರಾಶ್ರಿತರು, ಇವತ್ತು ಬೀದಿಯಲ್ಲಿ ಬಂದು ಕುಳಿತಿದ್ದಾರೆ, ಮಳೆಯಲ್ಲಿ ಬಂದು ಒಂದು ಇಂಚು ಕದಲ್ತಾ ಇಲ್ಲ ಅವರು. ಅವರಲ್ಲಿ ಇರ್ತಕ್ಕಂಥ ನೋವು ಅದನ್ನೆಲ್ಲ ನೋಡಿದರೆ ನಮ್ಗೆ ಕರಳು ಕಿವುಚಿದ ಹಾಗೆ ಆಗ್ತದೆ. ಅದು ಕೇಳಿಸಿಕೊಳ್ಳಬೇಕಾದ ವ್ಯಕ್ತಿಗಳು ಕೇಳಿಸಿಕೊಳ್ಳದೆ ಹೋಗಿರ್ತಕ್ಕಂಥದ್ದು ಅತ್ಯಂತ ಇದು. ಶಾಸಕರು ಇದರ ಬಗ್ಗೆ ಹಿನ್ನಡೆಯಾಗಿ ಕೆಲಸ ಮಾಡ್ತಿದ್ದಾರೆ. ತಮಗೆ ಒಂದು ಪರ್ಮನೆಂಟ್ ಸೋರ್ಸನ್ನು, ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದಕ್ಕೆ ನಮಗೆ ಸ್ವಾಗತ ಇದೆ. ಆ ನಂತರ ಅವರಿಗೆ ನಾವು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಬಟ್ ಅತ್ಯಂತ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು, ನಿಮಗೇನಾಗಿತ್ರಿ? ನಿಮಗೆ ನೀವು ಯಾಕೆ ಬರ್ತಾ ಇಲ್ಲ ಅವ್ರ ಹತ್ರ ಮಾತಾಡ್ತಾ ಇಲ್ಲ? ಸಂಬಂಧಿಸಿದ ಪುರಸಭೆ ಸದಸ್ಯ ಬರ್ಲಿಕ್ಕೆ ತಯಾರಿಲ್ಲ, ಹಿಂದಿನ ಪುರಸಭೆ ಸದಸ್ಯರು ಬರ್ಲಿಕ್ಕೆ ತಯಾರಿಲ್ಲ, ಈಗಿನ ಅಧ್ಯಕ್ಷರು ಬರ್ಲಿಕ್ಕೆ ತಯಾರಿಲ್ಲ, ಉಪಾಧ್ಯಕ್ಷ ಬರ್ಲಿಕ್ಕೆ ತಯಾರಿಲ್ಲ. ಇದರ ಅರ್ಥ ಏನು? ನೀವು ಬಂದು ಕೇಳ್ಬೋದಲ್ಲ. ಯಾವುದಾದ್ರೂ ಒಂದು ಮಳೆ ಬಂದರೆ, ಮನೆ ಸೋರಿದ್ರೆ, ಅಥವಾ ಏನಾದರೂ ಜನರಿಗೆ ಇದು ಆದರೆ ನಾವು ಗಂಜಿ ಕೇಂದ್ರವನ್ನು ತೆರೆದು ಅವರಿಗೆ ನೆರವು ಮಾಡತಕ್ಕಂಥದ್ದು ಉದಾಹರಣೆ ಇದೆ ಪುರಸಭೆಯಲ್ಲಿ. ಅದಕ್ಕೇನು ಕಾನೂನಿತ್ತ ನಾವು ಮಾಡಬೇಕಂತೇಳಿ? ಅದು ಜನರ ಪರವಾಗಿ ನಾವು ತೆಗೆದುಕೊಳ್ಳುವಂಥ ನಿಲುವು ಗಟ್ಟಿಯಾಗಿರಬೇಕು ಮತ್ತು ಜನಪರವಾಗಿರಬೇಕು. ಈ ಒಂದು ನಿಟ್ಟಿನಲ್ಲಿ ಇವರು ಏನು ನಾನು ಮಾಡಬೇಕಾಗಿದೆ ತಾತ್ಕಾಲಿಕ ವಿಷಯವಾಗಿ ಪರ್ಮನೆಂಟ್ ಸೋರ್ಸ್ ಮಾಡಲಿಕ್ಕೆ ಶಾಸಕರು ಪರದಾಡ್ತಾ ಇದ್ದಾರೆ. ಅವರವರಿಗೆ ಎಲ್ಲೆಲ್ಲಿ ಕಾನೂನು ಸಲಹೆಗಳನ್ನು ತೆಗೆದುಕೊಂಡು, ಜಿಲ್ಲಾ ಅಧಿಕಾರಿಗಳನ್ನು ತೆಗೆದುಕೊಂಡು, ಬೆಂಗಳೂರು ಕಮಿಷನರ್ವರೆಗೆ ನಾನು ಅವರಿಗೆ ಪರ್ಮನೆಂಟ್ ಸೋರ್ಸ್ ಏನು ಕೊಡ್ಬೋದು ಅಂತಕ್ಕಂಥ ವಿಚಾರದಲ್ಲಿ ಅವರು ಪ್ರಯತ್ನವನ್ನು ಮಾಡಿರ್ತಾರೆ. ಬಟ್ ನೀವು ಇವರಿಗೆ ಈಗ ಸದ್ಯಕ್ಕೆ ಏನು ಕೊಡಬೇಕಾಗ್ಯದ? ನೀವು ಕೊಡಬೇಕಲ್ರಿ.
ನಿಮಗೆ ಪರಮಾಧಿಕಾರ ಇದೆ, ನೀವು ಅವ್ರಿಗೆ ಕೇಳಿ ಯಾರಿಗೂ ಕೇಳಿ ಮಾಡ್ತಕ್ಕಂಥದ್ದಲ್ಲ. ನಿಮಗೆ ಪಾವರ್ ಇರುವಾಗ ಜನರ ಪರವಾಗಿ ನಾನು ಇಂಥ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ, ಇಂಥ ಠರಾವನ್ನು ತೆಗೆದುಕೊಂಡಿದ್ದೇವೆ ಅಂತ ಹೇಳಿಬಿಟ್ಟು ಅವರಿಗೆ ಸಹಾಯ ಮಾಡುವಂಥ ಅವಕಾಶ ನಿಮಗೆ ಐತಲ್ಲ.
ಇದರ ಮಧ್ಯೆ ಶಾಸಕರು ಸಹಿತ ಸ್ಥಳಕ್ಕೆ ಬರಲಿಲ್ಲ ಅನ್ನೋ ಕೂಗು ಅಲ್ಲಿನ ನಿರಾಶ್ರಿತರು.
ಹೌದು.
ಅದರ ಬಗ್ಗೆ ತಮ್ಮಲ್ಲೂ ಕಳವಳ ಇದೆ ಅಂತಕ್ಕಂಥದ್ದು.
ಹೌದು, ನಿಜವಾಗ್ಲೂ ಕಳವಳ ಇದೆ. ಶಾಸಕರು ಅಲ್ಲಿಗೆ ಬರಬೇಕಾಗಿತ್ತು, ನೊಂದವರ ಧ್ವನಿಯನ್ನು ಕೇಳಬೇಕಾಗಿತ್ತು. ಅಲ್ಲಿ ಯಾವುದೋ ಈ ತರಹದ ರಾಜಕೀಯ ವ್ಯವಸ್ಥೆ ಆಗಿರೋದ್ರಿಂದ ಇಲ್ಲಿ ಕುಳಿತಿರುವವರು ಯಾರೂ BJPಗಿರೋ ಅಲ್ಲ, ಕಾಂಗ್ರೆಸ್ಸಿಗಿರೋ ಅಲ್ಲ, ಯಾರೂ ಅಲ್ಲ, ಇಲ್ಲಿ ನೊಂದವರು ಇದನ್ನು ಅಂತ ಹೇಳಿ ಕಿಸಿನ ಒಂದು ಅರ್ಥ ಮಾಡ್ಕೊಳ್ಳಾರ್ದೆ ಇದು ತಾವು ಯಾಕಂದರೆ ಜನಪ್ರತಿನಿಧಿ ಆದವರು ಅವರನ್ನು ನೇರವಾಗಿ ಎದುರಿಸಬೇಕು, ಪ್ಲಸ್ ಆಗಲಿ ಮೈನಸ್ ಆಗಲಿ ಅವ್ರು ಬೈದರೂ ಕೂಡ ಅದು ನಮಗೆ ಮೆಟ್ಟಿಲನ್ನಾಗಿ ಸ್ವೀಕರಿಸುವಂಥ ಮನೋಭಾವ ಇಟ್ಕೊಂಡು ಶಾಸಕರು ಬರಬೇಕಾಗಿತ್ತು. ಆದರೆ ಅವರಲ್ಲಿ ಇರ್ತಕ್ಕಂಥ ಯೋಚನೆ ಏನಂತಂದರೆ, ಅವರಿಗೆ ಒಂದು ಪರ್ಮನೆಂಟ್ ಸೋರ್ಸ್ ತೆಗೆದುಕೊಂಡೇ ನಾನು ಅಲ್ಲಿಗೆ ಬರಬೇಕು, 4 ದಿನ ಲೇಟ್ ಆಗಲಕ್ಕ ತೆಗೆದುಕೊಂಡೇ ಬರಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವ್ರು ಕುಳಿತರು. ಇವತ್ತು ನಾನು ಅವರನ್ನೇ ಸುದೀರ್ಘವಾಗಿ ಚರ್ಚಿಸಿದಾಗ ಅವರು ಎಲ್ಲ ಸಾಧ್ಯ ಸಾಧ್ಯತೆಗಳು ಏನಿದ್ದಾವೆ ಅಂತಕ್ಕಂಥ ಚರ್ಚೆಯನ್ನು ಮಾಡಿ ವೈಯಕ್ತಿಕ ಹಣವನ್ನು ಕೂಡ ನಾನು ಕೊಡ್ತೀನಿ, ಜೊತೆಗೆ ಅಂಥ ಸಮಸ್ಯೆ ಬಂದರೆ ನಾನು ಸ್ವಂತ 2 ಎಕರೆ ಜಮೀನನ್ನು ಕೊಡ್ತೀನಿ, ಅದನ್ನು ಅಭಿವೃದ್ಧಿ ಮಾಡಿಕೊಡ್ತೀನಿ ಅಂತಕ್ಕಂಥ ವಿಚಾರದಲ್ಲಿಯೂ ಕೂಡ ಅವರು ಮಾತನಾಡಿದರು. ಆಮೇಲೆ ಈ 84 ಕುಟುಂಬಗಳಲ್ಲಿ 64 ಕುಟುಂಬಗಳು ನಿಜವಾದ ಹಕ್ಕುಪತ್ರಗಳನ್ನು ಪಡೆದುಕೊಂಡಂಥ ಕುಟುಂಬಗಳಿವೆ. ಅದರೊಳಗೆ 20-30 ಮಂದಿ ಅತ್ಯಂತ ನಿರ್ಗತಿಕರು, ಏನೂ ಇಲ್ಲಾರ್ದೆ. ಈ ಇದರೊಳಗೆ 64 ಮಂದಿಯೊಳಗೆ ಏನೋ 10-20 ಮಂದಿ ನಾವು ಎಲ್ಲರ ಬಾಡಿಗೆ ಇದ್ದು ಮಾಡ್ಕೋಬೋದು ಜೀವನ ಅಂತಕ್ಕಂಥ ಒಂದು ಮಿಡಲ್ ಕ್ಲಾಸ್ ಉಳ್ಳವರು ಇದ್ದರೂ ಇರಬಹುದು.
ಉಳ್ಳವರು
ಆದರೆ ಅದರಲ್ಲಿ ಅರ್ಧ ಜನ, ಒಂದು 30-35 ಜನ ಅತ್ಯಂತ ಕಡುಬಡವರಿದ್ದಾರೆ, ಅವ್ರಿಗೆ ಊಟಕ್ಕೂ ಗತಿ ಇಲ್ಲ ಅಂತಕ್ಕಂಥದ್ದನ್ನು ಮನಗಂಡು ಅವರಿಗೆ ನಾನು ಏನಾದರೂ ಹೆಲ್ಪ್ ಮಾಡಬೇಕು, ಅವರಿಗೆ ಸ್ವಸಹಾಯ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಅವರು ವಿಚಾರ ಮಾಡಿದ್ದಾರೆ ಅಂತಕ್ಕಂಥ ಭಾವನೆ ನನಗೆ ತಿಳಿಯಿತು. ಅದಕ್ಕೆ ಅವರು ಹೇಳಿದ ಪ್ರಕಾರ 2 ಎಕರೆ ಜಮೀನನ್ನು ಕೊಡ್ತೀನಿ, ಅಥವಾ ನೀವೇ ಎಲ್ಲಾದರೂ ನೋಡಿದರೆ ಅದರ 30 ಲ್ಯಾಕ್ಸ್ ರುಪೀಸ್ ಅಂದರೆ 30 ಲಕ್ಷ ರೂಪಾಯಿಗಳನ್ನು ಕೊಡ್ತೀನಿ, ಅದನ್ನು ಇಂಪ್ರೂವ್ಮೆಂಟ್ ಮಾಡಿಕೊಡ್ತೀನಿ. ಇಲ್ಲ ನೀವು ಅಂತರ್ಗಂಗೆಗೆ ಹೋದರೆ ಅಂತರ್ಗಂಗೆಗೆ ಅಲ್ಲಿ ಹೋದಾಗ ನಾವು ಶಾಸಕರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಅಲ್ಲಿ ಇರ್ತಕ್ಕಂಥದ್ದು ಯೋಗ್ಯತೆಗೆ ಯೋಗ್ಯ ಇಲ್ಲ ಅದು, ಯಾಕೆಂದರೆ ಅತ್ಯಂತ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಜಮೀನು, ಮಳೆಯಾದರೆ ಸುತ್ತನ ಎಲ್ಲ ನೀರುಗಳು ಅದೇ ಜಮೀನಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಇದೆ ಶಾಸಕರೇ, ಅಲ್ಲಿ ಸರಿ ಆಗಲ್ಲ ಅಂತಕ್ಕಂಥ ವಿಚಾರವನ್ನು ಕೂಡ ನಾವು ಅವರಿಗೆ ತಿಳಿಸಿದ್ದೀವಿ. ಮತ್ತು ಹಾಗಿದ್ದರೆ ನಾನೇ 2 ಎಕರೆ ಜಮೀನನ್ನು ಕೊಡ್ತೀನಿ, ಮತ್ತು ಏನದಲ್ಲ ಇವ್ರಿಗೆ ಶೆಡ್ ಹೊಡ್ಕೊಳ್ಳೋಕೆ 25,000 ರೂಪಾಯಿ ಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಆದರೆ ಇವರು ಏನು ಸಂತ್ರಸ್ತರಿದ್ದಾರೆ ಅವರಿಗೆ ಈ 842/2/2 ಏನಿದೆ ಇದರೊಡನೆ ಅವಿನಾಭಾವ ಸಂಬಂಧ ಇದೆ, ಅಲ್ಲಿ ಭಾವನೆಗಳಿದ್ದಾವೆ, ವೈಬ್ರೇಷನ್ಸ್ ಅದಾವೆ, ನಮಗೆ ಅಲ್ಲೇ ಬೇಕು ಅಂತಕ್ಕಂಥದ್ದು ಅವರು ಹೋರಾಟಗಾರರ ಬೇಡಿಕೆಯಾಗಿದೆ. ಅದನ್ನು ನಾವು ಅವರ ಹೋರಾಟದ ಬೇಡಿಕೆಯನ್ನು ನಾವು ಅರ್ಥ ಮಾಡ್ಕೊತೀವಿ. ಆದರೆ ಕಾನೂನಿನ ಪ್ರಕಾರ ಅದು ಸ್ವಲ್ಪ ಡಿಲೇ ಆಗ್ತಕ್ಕಂಥ ವಿಚಾರದಲ್ಲಿದೆ. ಆಗಲ್ಲ ಅಂತೇಳಿ ಪರಿಪೂರ್ಣವಾಗಿ ಹೇಳಲಿಕ್ಕಾಗಿಲ್ಲ. ಅದಕ್ಕೆ ಮತ್ತೆ ಕಾನೂನು ಹೋರಾಟವನ್ನು ಪ್ರಾರಂಭ ಮಾಡೋಣ, ಅದನ್ನು ಪಡೆದೇ ತೀರ್ತೀವಿ ಅಂತಕ್ಕಂಥ ಇದರಲ್ಲಿ ಯಾವ ರೀತಿಯಾಗಿ ಅವ 20 ವರ್ಷಗಳ ಕಾಲ ಹೋರಾಟ ಮಾಡ್ದ, ನಾವು 8-10 ವರ್ಷ ಆದರೂ ಪರವಾಗಿಲ್ಲ, ಅದನ್ನು ಬಿಡೋದಿಲ್ಲ ಅಂತಕ್ಕಂಥ ವಿಚಾರದಲ್ಲಿ ಕೂಡ ಇಂಟ್ರೆಸ್ಟನ್ನು ತೋರಿಸಿದ್ದಾರೆ.
ಅದೇ ರೀತಿ ನಿರಾಶ್ರಿತರಿಗೆ ಸರಿಯಾದ ಮಾರ್ಗದರ್ಶನವಿದೆಯಾ ಅಂತಕ್ಕಂಥದ್ದು. ಯಾಕಂದರೆ 84 ಕುಟುಂಬಗಳು ಒಂದೊಂದು ರೀತಿಯಾಗಿ ಮಾತನಾಡೋದು ನೋಡಿದ್ರೆ ಅವರು ಒಂದಕ್ಕೆ ಬಗೆಹರಿಸ್ಕೊಳ್ಳುವ ಹಂತದಲ್ಲಿ ಬರ್ತಾರ ಅಂತಕ್ಕಂಥದ್ದು. ಯಾಕಂದರೆ ನಾನು ಅದೇ 842ನಲ್ಲಿ ನಿವಾಸಿ ಆಗಿರೋದ್ರಿಂದ ನನ್ನ ಮನೆ ಉಳಿದು ಅವ್ರ ಮನೆಗಳನ್ನು ಹೋಗಿರೋದು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಅದಕ್ಕೆ ನಾನೇನು ಯೋಚನೆ ಅಂದರೆ, ಅಲ್ಲಿರ್ತಕ್ಕಂಥ ಜನರು ಒಂದುಗೂಡಿ ಒಂದು ನಿರ್ಧಾರ ತೆಗೆದುಕೊಳ್ಳಬೇಕಾದ್ರೆ ಅವರಿಗೆ ಏನು ಸಲಹೆ ನೀಡ್ತೀರಿ ಅಂತಕ್ಕಂಥದ್ದು.
ಇದು ಒಂದು ದೊಡ್ಡ ಸಮಸ್ಯೆಯಾಗಿ ಕುಳಿತಿದೆ. ಈಗ ಇದೊಂದು ದೊಡ್ಡ ಸಮಸ್ಯೆಯಾಗಿ ಕುಳಿತಿದೆ. ಇದಕ್ಕೆ ಈ ಹೋರಾಟದ ಬೆಂಬಲದ ಹೆಸರಿನಲ್ಲಿ ಬಂದಿರತಕ್ಕಂಥ ಕೆಲವರು ಈ ಕೆಲಸವನ್ನು ಮಾಡಿದರು ಅಂತಕ್ಕಂಥದ್ದು. ಇದು ಯಾಕೆ ಅವರಲ್ಲಿ ಒಗ್ಗಟ್ಟು ಬರ್ತಿಲ್ಲ ಅಂತಂದರೆ, ಇವತ್ತಿನ ದಿವಸ ಆ ಹೋರಾಟವನ್ನು ಮಾಡಿದರೆ ನಿಜವಾದ ಸಂಕಟ ಉಳ್ಳವರು ಮಾತ್ರ ಹೋರಾಟದಲ್ಲಿ ಭಾಗವಹಿಸ್ತಿದ್ದಾರೆ. ಇದರಲ್ಲಿ ಅಲ್ಲಿರ್ತಕ್ಕಂಥ ಕೆಲವೊಂದು ಫಲಾನುಭವಿ ಸಂತ್ರಸ್ತರ ಒಳಗೆ ಕೆಲವೊಂದಿಷ್ಟು ರಾಜಕೀಯ ವ್ಯಕ್ತಿಗಳು ಕೂಡ ಕೂಡ್ಕೊಂಡಿದ್ದಾರೆ. ಇವರು ನಮ್ಮವರಿಂದ ಆಗಬೇಕು, ಇವರು ನಮ್ಮವರಿಂದ ಆಗಬೇಕು ಅಂತಕ್ಕಂಥ ಸ್ವಾರ್ಥ ಭಾವನೆ ಹುಟ್ಟಿರೋದ್ರಿಂದ ಇದು ಅವರಿಗೆ ನಿಜವಾಗ್ಲೂ ಒಂದು ಮಾರ್ಗದರ್ಶನ ಬೇಕಾಗಿದೆ, ಒಂದು ನಾಯಕತ್ವ ಬೇಕಾಗಿದೆ, ಸಮೂಹ ನಾಯಕತ್ವ ಬೇಕಾಗಿದೆ. ಅವರಿಗೆ ಬೇಕಾಗಿ ಇಲ್ಲ ಇದು ಮಾಡಿದರೆ ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ಕಿಸಿದ್ರೆ ಹೇಳಿದರೆ ಅದನ್ನು ಒಪ್ಕೊಳ್ಳುವಂಥವ್ರು ಎಲ್ಲರೂ ಒಪ್ಕೊಳ್ಬೇಕು. ಯಾಕೆಂದರೆ ಪ್ರತಿ ಸಲ ಹೀಗೆ ಆಗಲ್ಲ. ಈ ಮನ್ಗುಳಿಯವರು 2 ಎಕರೆ ಕೊಟ್ಕೊಳ್ಳೆ ಮತ್ತೆ ಮುಂದೆ ಅಂತ ಕಿತ್ತಿಸ್ತಾರೋ ಗೊತ್ತಿಲ್ಲ ಅಂತಕ್ಕಂಥದ್ದು ಬೇಡ, ಆ ಭಾವನೆ ಬೇಡ. ಇದು ಏನೋ ಒಂದೊಂದು ತಪ್ಪಾಗಿರ್ತವೆ, ಇಂಥವು ಎಲ್ಲೋ ಶತಮಾನಕ್ಕೆ ಒಂದು ಸಲ ಇಂಥ ತಪ್ಪುಗಳಾಗ್ತವೆ, ಮತ್ತೊಮ್ಮೆ ತಪ್ಪುಗಳಾಗಂಗಿಲ್ಲ. ಅಂಥದ್ದನ್ನು ಇದು ಮಾಡಿಕೊಂಡು ಯಾಕೆಂತ ತಿಳ್ಕೊಳ್ರಿ, ಈಗ ಭೂಮಿ ಪುರಸಭೆಯಿಂದ ಸುಮಾರು 23 ಎಕರೆ ಇದೆ. ಅವು 23 ಎಕರೆಯಲ್ಲಿ ಅವರನ್ನು ವ್ಯವಸ್ಥೆ ಮಾಡಿಕೊಡ್ಬಹುದು ಅಂತಕ್ಕಂಥ ವಿಚಾರದೊಳಗೆ ಈಗ CM ಬಂದ್ರೂ ನಮ್ಮ ಜಾಗದ ಅಲ್ಲಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನೇ ಹೇಳ್ತಾರೆ. ಆದರೆ ಇಲ್ಲಿ ನಮಗೆ ಯೋಗ್ಯವಾಗಿರ್ತಕ್ಕಂಥ ಜಾಗ ಬೇಕು ಅಂತೇಳಿ ಏನಿದಲ್ಲ, ಯೋಗ್ಯವಾಗಿರ್ತಕ್ಕಂಥ ಜಾಗವನ್ನೇ ತಾವೇ ಸರಿಪಡಿಸಿಕೊಂಡು ಈ ಒಂದು 2 ಎಕರೆ ಏನು ಜಮೀನು ಕೊಡ್ತೀನಿ ಅಂತಾರೆ, ಅಲ್ಲಿವರೆಗೂ ಎನೆಗಳಾಗಿವೆ, ಸ್ಕೂಲ್ ಆಗಿವೆ, ಈ ಕಡೆಯೂ ಸ್ಕೂಲ್ ಇದೆ, ಈ ಕಡೆಯೂ ಸ್ಕೂಲ್ ಇದೆ, ಎನೆ ಲ್ಯಾಂಡ್ಸ್ ಅದಾವ, ಇದು ಅದಾವ, ತಹಸೀಲ್ದಾರ್ ಆಫೀಸ್ ಹತ್ತಿರ ಆಗುತ್ತೆ. ಆಮೇಲೆ ಇನ್ನು ಎಲ್ಲ ಆಫೀಸ್ಗಳು ಅಲ್ಲಿಗೆ ಶಿಫ್ಟ್ ಆಗ್ತವೆ. ಇವೆಲ್ಲವುಗಳನ್ನು ನೋಡಿದರೆ ಆ ಏರಿಯಾ ಇಂಪ್ರೂವ್ ಆಗ್ತದೆ ಅಂತಕ್ಕಂಥ ಭಾವನೆ ನಂದು. ಇಲ್ಲಿಕ್ಕಿಂತಲೂ ಅಲ್ಲಿ ಚೆನ್ನಾಗಿ ಆಗ್ತದೆ ಅಂತ. ಇದ್ರ ಬಗ್ಗೆ ಏನದಲ್ಲ, ಅವ್ರ ಹೋರಾಟ ಯಾರು ಕೋರ್ಟಿಗೆ ಹೋಗ್ತಾರೆ ಅವ್ರ ಹೋರಾಟವನ್ನು ಮಾಡಲಿ, ಇದು ಮಾಡಲಿ, ಎಷ್ಟೆಷ್ಟು ಆಗ್ತದೆ. ಇನ್ನು ಹೋರಾಟ ಇನ್ನು ಮೇಲೆ ಹೊಸ ಹೋರಾಟ ಪ್ರಾರಂಭ ಮಾಡಿದರೆ ಅದು ನಿಜವಾಗ್ಲೂ ಆ ಫಲಾನುಭವಿಗಳೇ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಯಾರೋ ನ್ಯಾಯದೇವತೆಗೆ ಕಣ್ಣಿಗೆ ಪಟ್ಟಿ ಕಟ್ಟ್ಯಾರ, ಒಂದು ತಪ್ಪು ಮಾಹಿತಿಗಳನ್ನು ಒದಗಿಸಿ ಕೊಟ್ಟು ದಾಖಲೆಗಳನ್ನು ಸೃಷ್ಟಿಸಿ ತಪ್ಪು ಮಾಹಿತಿ ಒದಗಿಸಿ ಅದು ಇದು ಆಗಿರ್ಬೋದು. ಆದರೆ ಈ ನೆಲದ ಕಾನೂನು ಯಾವತ್ತೂ ಭದ್ರವಾಗಿದೆ, ಮತ್ತೆ ಮರಳಿ ಆ ಜಾಗ ಅವ್ರಿಗೆ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಸಂತ್ರಸ್ತರು ಏನಿದ್ದಾರೆ ಅವ್ರಿಗೊಂದು ಈಗ ತುರ್ತು ಸೂರು ಕಲ್ಪಿಸ್ಕೊಡ್ಬೇಕಾಗಿದೆ, ನಾವು ತುರ್ತು ಸೂರು ಕಲ್ಪಿಸ್ಕೊಡ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಸೇರಿಕೊಂಡು ಚರ್ಚೆ ಮಾಡಿ, 84 ಕುಟುಂಬಗಳು ಎಲ್ಲರೂ ಚರ್ಚೆ ಮಾಡಿಕೊಂಡು, ನಾವೆಲ್ಲರೂ ಒಂದೇ ಕಡೆ ಇದ್ದೆವು, ಒಂದೇ ಕಡೆ ಕಿತ್ಕೊಂಡೆವು, ನಾವು ಒಂದೇ ಕಡೆ ಇರೋಣ ಅಂತಕ್ಕಂಥ ಭಾವನೆ ಇದ್ದರೆ, ಒಂದು ಲ್ಯಾಂಡ್ ತೊಗೊಳ್ತಕ್ಕಂಥ ವಿಚಾರದಲ್ಲಿ ಆದರೆ ಪುರಸಭೆಯಿಂದ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿಸ್ಕೊಡ್ತಾರೆ. ಇಲ್ಲ, ನಾವು ಒಂದು ಇದನ್ನು ಕೂಡ ಹೇಳಿದ್ದೀವಿ, ಏನು ಕಲ್ಲು ಕಣಿ PWDಗೆ ಇರ್ತಕ್ಕಂಥ ಜಾಗ, ಅವು ಹಿಂದಕ್ಕೆ ಏನದಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟಿನ ಜಾಗಗಳೆಲ್ಲ ಪುರಸಭೆಗೆ ತೊಗೋಬೇಕು ಅಂಥೇಳಿ ಒಂದು ಆದೇಶ ಆಗ್ತದೆ. ಆ ಆದೇಶದ ಪ್ರಕಾರ ನಾವು 292/2 ತೊಗೊಂಡಿದ್ದೀವಿ. ತೊಗೊಂಡು ಇವತ್ತು ಪೌರ ಕಾರ್ಮಿಕರು, ಅದು ಮುರುಮ್ ಕಣಿ, ಇದು ಕಲ್ಲು ಕಣಿ. ಇವು ಕಲ್ಲು ಕಣಿಯನ್ನು ಕೂಡ ನಾವು ಪುರಸಭೆಗೆ ತೆಗೆದುಕೊಂಡು ಅವರಿಗೆ ಅವೆಲ್ಲ ಪ್ರೊಸೆಸ್ಸೇ, ಅದು ಎಲ್ಲ ಕೋರ್ಟಿಗೆ ಹೋದಂಗೆ ನಾವು ಮತ್ತೆ RTSಗೆ ಹಾಕಬೇಕು, ಅದು PWD ಜಾಗ ನಮಗೆ ಬರಬೇಕು, ದಿನಗಳನ್ನು ಹೋಗ್ತದೆ, ಲಾಂಗ್ ಪ್ರೊಸೆಸ್ ಅವೆಲ್ಲ ಲಾಂಗ್ ಪ್ರೊಸೆಸ್.
ದಿನಗಳನ್ನು ಲಾಂಗ್ ಲಾಂಗ್ ಪ್ರೊಸೆಸ್ ಹೋಗುತ್ತೆ ಇರ್ತಕ್ಕಂಥ
ಯಾಕೆಂದರೆ 292 ತೊಗೋಬೇಕಾದ್ರೆ ಸುಮಾರು 4-5 ವರ್ಷಗಳ ಕಾಲ ಹೋರಾಟವನ್ನು ಮಾಡಿ ತೊಗೊಂಡಿದ್ದೀವಿ. ಈಗ ಇದಕ್ಕೆ ನಾವು ಇವತ್ತೇ ಪ್ರೊಸೆಸ್ ಮಾಡಿದ್ದೀವಿ ಅಂತಂದ್ರೆ 3-4 ವರ್ಷ ಬೇಕು, ನಮಗೆ ಸಿಗ್ತದೆ 100ಕ್ಕೆ 100. ಬಟ್ ಅವು ಏನದಲ್ಲ, ಈಗ ತಹಸೀಲ್ದಾರ್ ಆಫೀಸ್ ಆಗಿದೆ, ಇನ್ನೊಂದಿಷ್ಟು ಆಫೀಸು ಹಂಗೆ ಹಿಂಗೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರದೊಳಗೆ ಅವರು ಇದ್ದರು ನಾವು ಇದ್ದೇವೆ ಅಂತಂದರೆ ಅದಕ್ಕೆ ಇದು ಆಗ್ತದೆ, ಅದಕ್ಕೆ ಟೈಮ್ ಪೀರಿಯಡ್ ಬೇಕು, ಮತ್ತೆ 4-5 ವರ್ಷ ಬೇಕು. ಅಲ್ಲಿವರೆಗೆ ಸಂತ್ರಸ್ತರನ್ನ ಏನು ಮಾಡೋಣ? ಸಂತ್ರಸ್ತನ ಇದನ್ನೂ ಸಿಗಲ್ಲ, ಇದು ತೊಗೋಬೇಕಾದ್ರೂ 3-4 ವರ್ಷ ಬೇಕು, ಅದು ತೊಗೋಬೇಕಾದ್ರೂ 3-4 ವರ್ಷ ಬೇಕು.
ಮೂರು
ಇವಾಗ ನಮಗಿರ್ತಕ್ಕಂಥ ಆಯ್ಕೆ ಏನದಲ್ಲ, ಅವರು 2 ಎಕರೆ ಜಮೀನು ತೊಗೊಂಡ್ರೆ, ಜಮೀನು ಕೊಟ್ಟರೆ ಅದು ಅತ್ಯಂತ ಸೂಕ್ತ ಅದ. ಮತ್ತು ಏನದಲ್ಲ, ಒಂದು ಕಾಲನಿ ಆಗಲಿಕ್ಕೆ ಯೋಗ್ಯ ಆಗಿರ್ತಕ್ಕಂಥ ಜಾಗೆ ಅದ ಅಂತಕ್ಕಂಥದ್ದು. ಇಲ್ಲ ಇಲ್ಲೆಲ್ಲೋ ಬಂದಾಳ ರಸ್ತೆಗೆ ಏನೋ ನೋಡಿದಾರಂತೆ, ಅಲ್ಲಿ ನೋಡಿದ್ರೂ ಕೂಡ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಲಿಕ್ಕೂ ಕೂಡ ಶಾಸಕರು ತಯಾರಾಗಿದ್ದಾರೆ ಮತ್ತು 30 ಲಕ್ಷ ರೂಪಾಯಿ ಕೊಡಲಿಕ್ಕೆ ಅವರು ತಯಾರಾಗಿದ್ದಾರೆ. ಇದು ಯಾವುದಾದರೂ ಒಂದು ಒಪ್ಪಿಗೆಯಾಗಿ ಗೊಂದಲ ಸೃಷ್ಟಿಕೊಂಡು ಆ ಗೊಂದಲ ಗೊಂದಲ ಸೃಷ್ಟಿಯಾಗ್ಯದ ಅದು ನಿವಾರಣೆಯಾಗಿ ಆ ಸಂತ್ರಸ್ತರಿಗೆ ಒಂದು ನ್ಯಾಯ ಸಿಕ್ಕರೆ ನಮಗೆ ತುಂಬ ಸಂತೋಷ ಆಗ್ತದೆ.
ಆಯಾಮಿನಲ್ಲಿ.
ಮತ್ತು ಈ ಹೋರಾಟ ಬೆಂಬಲ ನೀಡಿದ್ದಕ್ಕೆ ಒಂದು ನಮಗೂ ಒಂದು ಸಂತೃಪ್ತಿ ಆಗ್ತದೆ ಅಂತಕ್ಕಂಥ ಭಾವನೆ ನಮ್ಮದು.
ಒಟ್ಟಾರೆ ಪ್ರಿಯ ವೀಕ್ಷಕರೇ, 842 ಜನರ ಕೂಗನ್ನು ಆದಷ್ಟು ಬೇಗನೆ ಬಗೆಹರಲಿ, ಅವರ ಸಮಸ್ಯೆಗಳಿಗೆ ಆದಷ್ಟು ಬೇಗನೆ ಸಿಂದಗಿಯ ಎಲ್ಲರೂ ಅವರಿವರನ್ನದೇ ಆಡಳಿತ ವಿರೋಧ ಪಕ್ಷ ಅಂದೇ ಎಲ್ಲರೂ ಸಹಿತ ಒಗ್ಗಟ್ಟಾಗಿ ಅವರ ಬೇಡಿಕೆಗಳನ್ನು ಈಡೇರಿಸಲಿ, ಅವರಿಗೆ ಒಂದು ನೆಲೆಯನ್ನು ದೊರಕಿಸ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.